ಬಾನೆಲ್ಲವೂ ಕೆಂಪಾಗಿತ್ತು, ತುಂಬ ಸುಂದರವಾಗಿತ್ತು ನೋಡೋದಕ್ಕೆ. ಆಗಿದೆ ಸುಮಾರು ಆರು ಗಂಟೆ. ಮಳೆ ಹೋಗ್ಬೋದು ಅನ್ನೋ ನಿರೀಕ್ಷೆ ನಮ್ಮೆಲ್ಲರಿಗೂ ಕೂಡ. ಮೋಡ ಕೆಂಪಾದರೆ, ಅಂದರೆ ಕೆಂಬಾನಾದರೆ ಮಳೆ ಹೋಗುತ್ತೆ ಅನ್ನುವಂಥ ನಂಬಿಕೆ ಹಿರಿಯರ ಕಾಲದಿಂದಲೂ ಇರುವಂತಹ ಒಂದು ನಂಬಿಕೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಅದೆಲ್ಲವೂ ಸುಳ್ಳಾಗ್ತಾ ಇದೆ. ನೆಲದ ಮೇಲೆ ಜೇಡನ ಹುಳ ಪುಟ್ಟ ಪುಟ್ಟ ಮನೆಗಳನ್ನ ಕಟ್ಕೊಂಡ್ರೆ, ಬಲೆಗಳನ್ನ ಹರವಿದರೆ ಮಳೆ ಹೋಗುತ್ತೆ ಅಂತ ಹೇಳ್ತಾರೆ. ಅದೆಲ್ಲವೂ ಆಯಿತು. ಬಾನು ಕೆಂಪಾಯಿತು, ಜೇಡದ ಮನೆ ಆಯಿತು, ಎಲ್ಲವೂ ಆಯಿತು. ಆದರೆ ಮತ್ತೆ ಬೆಟ್ಟದ ಕೋಳಿ ಕೂಗೋದಕ್ಕೆ ಶುರು ಮಾಡಿದೆ. ಬೆಟ್ಟದ ಕೋಳಿ ಕೂಗೋದಕ್ಕೆ ಶುರು ಮಾಡಿದರೆ ಮತ್ತೆ ಮಳೆ ಶುರುವಾಗುತ್ತೆ ಅಂತ ಹೇಳ್ತಾರೆ ಹಿಂದಿನ ಕಾಲದಲ್ಲಿ. ನಿಜ, ಇದೊಂದು ನಿಜ ಆಗ್ತಾ ಇದೆ. ಮತ್ತೆ ಮಳೆ ಶುರುವಾಗಿದೆ. ಮಾರನೇ ದಿನದ ಬೆಳಗು ಸ್ನೇಹಿತರೆ, ಬೆಳಗ್ಗೆ ಬೆಳಗ್ಗೆ ಮಳೆ ನಮ್ಮ ಕಡೆ ಒಂದೇ ಸಮನೆ ಮಳೆ ಹೋಯ್ತಾನೆ ಇದೆ. ಮೋಡ ಫುಲ್ ಕಟ್ಕೊಂಡಿದೆ. ಇದು ಎಷ್ಟು ದಿನಕ್ಕೆ ಹೋಗುತ್ತೋ ಏನೋ ಗೊತ್ತಿಲ್ಲ. ಒಂದಷ್ಟು ತಯಾರಿಗಳನ್ನೆಲ್ಲ ಮಾಡ್ಕೊಂಡಿದ್ವಿ ತರಕಾರಿ ಗಿಡಗಳನ್ನೆಲ್ಲ ಮಾಡೋದಕ್ಕೆ. ಮತ್ತು ಮಳೆ ಅಂದರೆ ಅದನ್ನೆಲ್ಲ ಮುಂದೂಡಲಿಕ್ಕೆ ಬೇಕು, ಇಲ್ಲಾಂದರೆ ಭೂಮಿಯೆಲ್ಲ ತಣ್ಣಗಾಗಿದೆ, ನೆಟ್ಟಂತಹ ಗಿಡವೇನು ಚೆನ್ನಾಗಿ ಬರಲ್ಲ. ಮಧ್ಯಾಹ್ನ ಹನ್ನೊಂದು ಗಂಟೆ, ಎಲ್ಲ ಕೆಲಸನೂ ಆಯಿತು. ಹೊರಗಡೆ ಯಾವ ಕೆಲಸಕ್ಕೂ ಹೋಗೋ ಹಾಗಿಲ್ಲ. ಅದೇ ಥರ ಮಳೆ ಮುಂದುವರಿತಾ ಇದೆ. ಹಾಗಾಗಿ ಸ್ವಲ್ಪ ಏನಾದರೂ ಕುರುಕಲು ತಿಂಡಿ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ. ಸಾಧ್ಯ ಆದಷ್ಟು ನಾನು ಮನೆಯಲ್ಲೇ ಎಲ್ಲ ತಿಂಡಿಗಳನ್ನ ತಯಾರಿಸ್ತೇನೆ. ಪೇಟೆಯ ತಿಂಡಿಗಳನ್ನು ಅಷ್ಟೊಂದು ತರಿಸಲ್ಲ, ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ ಅನ್ನೋ ಒಂದು ಕಾರಣದಿಂದ ನಾನಿಲ್ಲಿ ಕಡಲೆ ಹಿಟ್ಟಿನ ಕಾಳುಗಳನ್ನ ಮೊದಲೇ ತಯಾರಿಸಿ ಇಟ್ಕೊಂಡಿದ್ದೆ. ಅದಕ್ಕೆ ಒಗ್ಗರಣೆಯನ್ನು ಹಾಕೋಣ ಅಂತೇಳಿ. ತುಂಬ ದಿನಗಳ ಕಾಲ ಬಾಳತ್ತೆ ಇದು ಮಾಡಿಟ್ಕೊಂಡ್ರೆ, ತುಂಬ ರುಚಿ ಕೂಡ. ನಾನಿಲ್ಲಿ ಸುಮಾರು ನಾಲ್ಕು ಚಮಚ ಎಣ್ಣೆನ ತಗೊಂಡಿದ್ದೇನೆ. ಹಾಗೆ ಪುಟಾಣಿ ಮತ್ತು ಸ್ವಲ್ಪ ಉದ್ದಿನಬೇಳೆ, ಯಾವುದೇ ಒಂದು ಅಡುಗೆಗಾದರೂ ಉದ್ದಿನಬೇಳೆ ಮೊದಲು ಹಾಕ್ತೇನೆ ನಾನು. ನನಗೆ ಅದು ಇಷ್ಟ, ಉದ್ದಿನಬೇಳೆಯ ಪರಿಮಳ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಉದ್ದಿನಬೇಳೆ ಮೊದಲ ಪ್ರಾಶಸ್ತ್ಯ ಅಡುಗೆಗೆ ನನ್ನ ಅಡುಗೆಯಲ್ಲಿ. ಹಾಗೆ ಕರಿಬೇವಿನ ಸೊಪ್ಪನ್ನೆಲ್ಲ ಹಾಕಿದ್ದೇನೆ ಒಗ್ ಒಗ್ಗರಣೆಗೋಸ್ಕರ. ಹಾಗೆ ಸ್ವಲ್ಪ ಖಾರದ ಪುಡಿಯನ್ನು ಹಾಕಿದ್ದೇನೆ. ಶೇಂಗಾವನ್ನು ಹುರಿದಿಟ್ಕೊಂಡಂತಹ ಶೇಂಗಾವನ್ನು ಹಾಕಿದ್ದೇನೆ. ಹಾಗೆ ಕರಿದಿಟ್ಕೊಂಡಂತಹ ಬೂಂದಿಯ ಕಾಳುಗಳನ್ನು ಸೇರಿಸಿದ್ದೇನೆ. ಖಾರವನ್ನೇನು ಮೊದಲೇ ಹಾಕಿರಲಿಲ್ಲ, ಉಪ್ಪನ್ನಷ್ಟೇ ಹಾಕಿದ್ದೆ. ಒಗ್ಗರಣೆಗೆ ಖಾರದ ಪುಡಿಯನ್ನು ಹಾಕಿದ್ದೇನೆ, ತುಂಬ ಚೆನ್ನಾಗಿತ್ತು. ಹಾಗೆ ಅನ್ಸಿಯಕ್ಕ ಬರಬೇಕಿದ್ರೆ ಸೌತೆಕಾಯಿಯನ್ನು ತಂದಿದ್ಲು, ಉಪ್ಪು ಮೆಣಸನ್ನು ಮಾಡ್ತಾಯಿದ್ದೇನೆ. ಈಗಾಗಿದೆ ಸಂಜೆ ನಾಲ್ಕು ಗಂಟೆ.
ಮಕ್ಕಳಿಗೆಲ್ಲ ಇಷ್ಟ ಇದು. ಹಾಗಾಗಿ ಸೌತೆಕಾಯಿಯನ್ನು ಸಣ್ಣದಾಗಿ ಹೆಚ್ಚಿ ಸೂಜಿ ಮೆಣಸು, ಉಪ್ಪು ಹಾಗೂ ಲಿಂಬೆ ರಸವನ್ನು ಸೇರಿಸಿದ್ರಾಯಿತು. ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ರುಚಿಯಲ್ಲೂ ಕೂಡ. ಹಾಗೆ ಒಂದಷ್ಟು ಕೆಲಸಗಳೆಲ್ಲ ಮುಗೀತು, ಹಳೆಯ ನೆನಪುಗಳು ಹಾಗೆ ಇತ್ತು. ಗೆಳತಿಯ ಮಗಳ ಕನ್ಯಾ ಸಂಸ್ಕಾರಕ್ಕೆ ಹೋದಂತಹ ಕ್ಷಣ, ಮೇ ಹದಿನಾರನೇ ತಾರೀಕು ನಡೆದಂತಹ ಕಾರ್ಯಕ್ರಮ ಇದು ಸ್ನೇಹಿತರೆ. ತುಂಬ ದಿನಗಳಾಯಿತು ವಿಡಿಯೋಗಳನ್ನ ಜೋಡಿಸೋಕ್ಕಾಗಿರಲಿಲ್ಲ, ಈ ವಿಡಿಯೋಗಳನ್ನು ಹಾಗೇ ಇತ್ತು. ಕಳ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ, ಒಂದು ಸಂಭ್ರಮದ ಕ್ಷಣದಲ್ಲಿ ಭಾಗಿಯಾದಂತಹ ಕ್ಷಣ ಅಲ್ವಾ, ಹಾಗಾಗಿ ಜೋಡಿಸಿಡೋಣ, ತುಂಬ ದಿನಗಳ ಕಾಲ ಉಳಿಯುತ್ತೆ ಅಂಥೇಳಿ ಜೋಡಿಸ್ತಾ ಇದ್ದೇನೆ. ಮತ್ತೆ ಹಳೆಯ ಕಾಲದ ತಿಂಡಿಗಳೆಲ್ಲ ಬರ್ತಾ ಇದೆ ಈಗಿನ ಕಾಲದಲ್ಲಿ. ಆರೋಗ್ಯಕ್ಕೆ ಒಳ್ಳೆಯದಾದಂತಹ ಹಳೆಯ ಕಾಲದ ತಿಂಡಿಗಳು, ಕಾಯಿ ಮುಳ್ಕವನ್ನೆಲ್ಲ ಮಾಡಿದರು, ಹಾಗೆ ಬಕ್ಕೆ ಹಣ್ಣಿನ ಮುಳ್ಕವನ್ನೆಲ್ಲ ಮಾಡಿದರು. ಬಕ್ಕೆ ಹಣ್ಣು ಆಗುವಂತಹ ಸಮಯದ ವಿಡಿಯೋ ಇದು ಸ್ನೇಹಿತರೆ. ತುಂಬ ಚೆನ್ನಾಗಿತ್ತು ಅಡುಗೆಗಳೆಲ್ಲವೂ ಕೂಡ. ತುಂಬ ಖುಷಿಯಿಂದ ಕಳೆದ್ವಿ ಇವತ್ತಿನ ದಿನವನ್ನು. ತುಂಬ ಜನ ಆತ್ಮೀಯರು ಸೇರಿದರು, ತುಂಬ ಚೆನ್ನಾಗಿತ್ತು ಇವತ್ತಿನ ದಿನ. ಹೀಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ಮತ್ತು ಆವತ್ತಿನ ದಿನದ ಒಂದಷ್ಟು ಕ್ಷಣಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಧನ್ಯವಾದಗಳು.